Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಗುರುವಾರ ದಿವಸ ಬೆಳಗ್ಗೆ ಜ ಬೆಳಗಿನ ಜಾವ ಹತ್ತುವರೆಗೆ ನಾವು ನಮ್ಮ ಮನೆ ಹತ್ತಿರ ಇರೋ ಒಂದು ಗ್ರಾಮದೇವಿ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ನಾವು ಹೋಗಿದ್ವಿ. ಏನಕ್ಕೆ ಅಂದರೆ ಶುಕ್ರವಾರ ಬೆಳಗ್ಗೆ ನಾವು ಅಭಿಷೇಕ ಕೊಡಬೇಕು ಅಂತ. ಗುರುವಾರ ದಿವಸ ಹೋದಾಗ ನಮಗೆ ಒಳ್ಳೆಯ ಅಲಂಕಾರ, ಒಳ್ಳೆಯ ಪೂಜೆ, ದರ್ಶನ ಆಯಿತು. ಅಮ್ಮನವ್ರದ ಒಂದು ಒಳ್ಳೆಯ ದರ್ಶನ ಆಯಿತು. ಬೆಣ್ಣೆ ಅಲಂಕಾರ ಮಾಡಿದ್ದಾರೆ, ಕರಗ ಅಲಂಕಾರ ಮಾಡಿದ್ದಾರೆ. ಯಾ ಏನಕ್ಕೆ ಅಂದರೆ ಕರಗ ಅಲಂಕಾರ ಮಾಡಿರೋದು ಇದೇ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ ದಿವಸ ದ್ರೌಪದಮ್ಮ ಜಯಂತ್ಯೋತ್ಸವ ಇದೆ, ಕರಗ ಇರುತ್ತೆ. ತುಂಬ ವಿಜೃಂಭಣೆಯಿಂದ ಕರಗ, ಆಮೇಲೆ ನಿಂಬೆಹಣ್ಣಿನ ದೀಪದ ಆರತಿ, ಮತ್ತು ಹೆಣ್ಮಕ್ಳೆಲ್ಲ ಕಳಶ ಇಟ್ಕೊಂಡು ಬರೋದು, ಅದೆಲ್ಲ ವಿಜೃಂಭಣೆಯಿಂದ ಒಂದು ಪೂಜೆ ಎಲ್ಲ ನಡೆಯುತ್ತೆ ಶುಕ್ರವಾರದ ದಿವಸ ಅಂತ ಹೇಳ್ತೀನಿ. ಅದರ ಜೊತೆಗೆ ಇನ್ನೊಂದೇನೆಂದರೆ ಇದೇ ದೇವಸ್ಥಾನ, ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನ. ನಾವು ಶುಕ್ರವಾರ ಬೆಳಗ್ಗೆಗೆ ಅಂದರೆ ಶ್ರಾವಣ ಶುಕ್ರವಾರ ಇರೋದ್ರಿಂದ ಒಂದು ಒಳ್ಳೆಯ ದಿವಸ ಇದೆ, ನಾವು ದೇವಿಗೆ ಅಲ ಅಂದರೆ ಅಭಿಷೇಕ ಕೊಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಬಂದಿತ್ತು. ಅಮ್ಮನವ್ರಿಗೆ ಅಭಿಷೇಕ ಕೊಡೋಣ, ನಮ್ಮ ಏರಿಯಾನಲ್ಲಿ ನಮ್ಮ ಗ್ರಾಮದೇವಿ ಇರೋದ್ರಿಂದ ಗ್ರಾಮದೇವಿಗೆ, ಕುಲದೇವಿಗೆ ಮತ್ತು ನಮ್ಮ ಮನೆ ದೇವ್ರಿಗೆ ನಾವು ತಪ್ಪದಲ್ಲೇ ಒಂದು ಸೇವೆಯನ್ನು ಕೊಡಬೇಕು, ಒಂದು ಏನೋ ಒಂದು ನಾವು ಒಂದು ನಮ್ಮ ಕೈಯಲ್ಲಾಗಿರೋ ಒಂದು ಸೇವೆ ಮಾಡಬೇಕು ಅನ್ನೋದು ನಾನು ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ. ಕುಲದೇವಿಗೆ ವರ್ಷಕ್ಕೆ ಒಂದು ಸಾರಿನಾದರೂ ನಾವು ಹೋಗಿ ಪೂಜೆ ಮಾಡಿಸ್ಬೇಕು, ವರ್ಷಕ್ಕೆ ಒಂದು ಸಾರಿನಾದರೂ ಕುಲದೇವಿಗೆ ನಾವು ದರ್ಶನ ಮಾಡಬೇಕು. ಅದರ ನಂತರ ನಾವಿರೋ ಏರಿಯಾನಲ್ಲಿ ಗ್ರಾಮದೇವಿ ಅವರಿದ್ದರೆ ಅವರ ದರ್ಶನ ಮಾಡಬೇಕು, ಅವ್ರಿಗೆ ನಾವು ಪೂಜೆ ಮಾಡಿಸ್ಬೇಕು. ತಿಂಗಳಿಗೆ ಒಂದು ಸಾರಿನೋ ಇಲ್ಲ ಏನಾದರೂ ಈ ಥರ ಕರಗ ಅದೆಲ್ಲ ಉತ್ಸವ ಇದ್ದಾಗ ನಾವು ಏನಾದರೂ ಪೂಜೆ ಕೊಡಬೇಕು, ಅಭಿಷೇಕ ಕೊಡಬೇಕು. ಆವಾಗ ನಮಗೂ ಒಂದು ದೇವರ ರಕ್ಷಣೆ ಇರುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಅದನ್ನು ನಾನು ಪಾಲಿಸ್ಕೊಂಡು ಆಚರಣೆ ಮಾಡಿಕೊಂಡು ಹೋಗ್ತೀನಿ ಅಂತಲೇ ಹೇಳ್ತೀನಿ. ನಾವು ಎಲ್ಲೇ ಯಾವುದೇ ಏರಿಯಾನಲ್ಲಿದ್ದರೂ ಅಲ್ಲಿ ಗ್ರಾಮದೇವಿ ಇದ್ದರೆ, ಅಂದರೆ ಕರುಮಾರಿ ಅಮ್ಮ ಇರಲಿ, ಇಲ್ಲಿ ರೇಣುಕಾ ಯಲ್ಲಮ್ಮ ಇರಲಿ, ಯಾವುದೇ ಅಮ್ಮನವರು ದುರ್ಗಾ ಪರಮೇಶ್ವರಿ ಇರಲಿ, ನಮ್ಮ ಮನೆ ಹತ್ತಿರ ಒಂದು ಅಮ್ಮನವರ ದೇವಸ್ಥಾನ ಇದೆ ಅಂದರೆ ಖಂಡಿತವಾಗ್ಲೂ ನಾನು ಅಲ್ಲಿಗೆ ನಡ್ಕೊಳ್ತೀನಿ. ನನ್ನ ಕೈಲಾಗಿರೋ ಒಂದು ಸೇವೆನ ಸಲ್ಲಿಸೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಅಭಿಷೇಕ ಕೊಡೋದು, ಆಮೇಲೆ ನಿಂಬೆಹಣ್ಣಿನ ದೀಪಗಳ್ನ ನಾನು ಆ ದೇವರಿಗೆ ಅರ್ಪಿಸೋದು, ಬೆಲ್ಲದ ದೀಪ ದೇವಿಗೆ ಅರ್ಪಿಸೋದು, ಇದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಅದ್ರ ಥರ ನಡ್ಕೊತೀನಿ. ಗುರುವಾರದ ದಿವಸ ಸರಿಯಾಗಿ ಸಾಯಂಕಾಲ ಐದುವರೆಗೆ ನಾವು ಮನೆ ಬಿಟ್ಟು ಹೊರಡ್ತಾ ಇರೋದು. ಒಂದು ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಇದೆ. ಏನಂದರೆ ವರಪೂಜೆ ಇದೆ, ಛತ್ರದಲ್ಲೇ ವರಪೂಜೆ ಇದೆ. ನಮ್ಮ ಕಡೆಯಿಂದ ಅಂದರೆ ಹುಡುಗನ ಮನೆ ಕಡೆಯಿಂದ ನಾವು ಹೋಗ್ತಾ ಇರೋದು, ಮತ್ತು ಹುಡುಗಿ ಮನೆ ಕಡೆಯಿಂದ ಬೇರೆ ಊರಿಂದ ಬರ್ತಾರೆ. ನಾವು ಹುಡುಗನ ಮನೆ ಕಡೆಯಿಂದ ಇವಾಗ ವರಪೂಜೆಗೆ ಹೋಗ್ತಾ ಇರೋದು.
ನಾನು ಸಿಂಪಲಾಗಿ ಇಷ್ಟೇ ಒಂದು ಏನಂದರೆ ಒಂದು ಸ್ಯಾರಿ ಇರ್ಬೋದು. ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಗುತ್ತೆ, ಲೆಮನ್ ಯೆಲ್ಲೋ ಕಲರ್ ಈ ಸ್ಯಾರಿ ನನಗೆ ತುಂಬ ಇಷ್ಟ. ಸೊ ಅಂದರೆ ತುಂಬ ಗ್ರ್ಯಾಂಡಾಗಿ ಅಂತಲೂ ಅಲ್ಲ, ತುಂಬ ಸಿಂಪಲ್ಲಾಗೂ ಅಂತ ಅಲ್ಲ. ಊಟ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಒಂದು ವರಪೂಜೆದು ಕಾರ್ಯಕ್ರಮಗಳೆಲ್ಲ ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಯಿತು. ಮತ್ತು ನಮ್ಮ ಫ್ಯಾಮಿಲಿನಲ್ಲಿರೋರೆಲ್ಲನೂ ನನಗೆ ತುಂಬ ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಮತ್ತು ಚೆನ್ನಾಗಿ ಒಂದು ಗೌರವ ಕೊಡ್ತಾರೆ. ನಮ್ಮ ಫ್ಯಾಮಿಲಿನಲ್ಲಿರೋ ಪ್ರತಿಯೊಂದು ಮೆಂಬರ್ ಅಂತಲೇ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ. ಈಗ ಆ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ನಾವು ಹೋಗ್ತಾ ಇರೋದು. ಐದೂವರೆಗೆ ಬಿಟ್ಟಿದ್ದೀವಿ. ಅಲ್ಲಿ ಹೋಗೋಷ್ಟೊತ್ತಿಗೆ ಒಂದು ಆರೂವರೆ, ಒನ್ ಅವರ್ ಆಗುತ್ತೆ. ಟ್ರಾಫಿಕ್ ಇರೋದ್ರಿಂದ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್. ಈಗ ಬರ್ತಾ ಬರ್ತಾ ಬೆಂಗಳೂರು ತುಂಬ ತುಂಬ ಫಾಸ್ಟಾಗಿ, ಇನ್ನೂ ಫಾಸ್ಟಾಗಿ, ಇನ್ನೂ ಫಾಸ್ಟಾಗಿ ಗ್ರೋತ್ ಆಗ್ತಾನೇ ಇದೆ, ಬೆಳೀತಾನೇ ಇದೆ, ಬೆಳೀತಾನೇ ಇದೆ. ಜನಜಂಗುಳಿ ಜಾಸ್ತಿ ಆಗ್ತಾಯಿದೆ, ಟ್ರಾಫಿಕ್ಕು ಜಾಸ್ತಿ ಆಗ್ತಾಯಿದೆ. ಏ ಆಮೇಲೆ ಇಲ್ಲಿ ಟ್ರಾಫಿಕಲ್ಲೇ ಇದ್ದಲ್ಲೇ ಎಲ್ಲ ಕಡೆಯೂ ಟ್ರಾಫಿಕ್ ಜಾಸ್ತಿ ಆದಾಗ ಏನಾಗುತ್ತೆ, ನಮಗೆ ಅಲ್ಲೇ ಲೇಟ್ ಟೈಮ್ ಆಗುತ್ತೆ. ಅಂದರೆ ನಾವೆಲ್ಲಾದರೂ ಹೋಗಬೇಕು ಅಂದರೆ ಒನ್ ಅವರ್ ಬಿಫೋರ್ ನಾವು ಮನೆ ಬಿಡಬೇಕು, ಒಂದೂವರೆ ಅವರ್ ಬಿಫೋರ್ ನಾವು ಮನೆ ಬಿಡಬೇಕು, ಈ ಥರ ಎಲ್ಲ ಹೀಗೆ ಆಗುತ್ತೆ ಅಂತ ಹೇಳ್ತೀನಿ. ಕೆಲವೊಂದು ಸಾರಿ ನನಗೂ ಇದು ಯೋಚನೆ ಮಾಡಿದಾಗ ಅಪ್ಪ ಏನಪ್ಪ ಟ್ರಾಫಿಕ್ ಅನಿಸುತ್ತೆ. ಮತ್ತು ಆಲ್ಮೋಸ್ಟ್ ನಾನು ಟ್ವೆಂಟಿ ಫೈವ್ ಇಯರ್ಸ್, ಇಪ್ಪತ್ತೈದು ವರ್ಷ ಮೇಲೆ ಆಯಿತು ನಾನು ಬೆಂಗಳೂರಿಗೆ ಬಂದು. ಇದು ಅಭ್ಯಾಸ ಆಗಿ ಹೋಗ್ಬಿಟ್ಟಿದೆ. ನಾವು ಅದು ಮೂವಿಂಗ್ ಅಂದರೆ ಯಾವ ಥರ ಬೆಳೀತಾ ಇದೆಯೋ ನಾವು ಅದ್ರ ಜೊತೆಗೆ ಅದೇ ಥರ ಹೋಗ್ತಾ ಇದ್ದೀವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನನಗೆ ಮೈಸೂರು ತುಂಬ ಇಷ್ಟ ಆಗುತ್ತೆ. ಮೈಸೂರಲ್ಲಿ ಅಷ್ಟೊಂದು ಟ್ರಾಫಿಕ್ ಇಲ್ಲ, ಆ ಒಂದು ಟ್ರೆಡಿಷನ್ನು ಕಲ್ಚರು ತುಂಬ ಚೆನ್ನಾಗಿದೆ. ಅದು ಮಹಾರಾಜ ಪ್ಲೇಸ್, ಒಂದು ಪ್ಯಾಲೇಸ್ ಇರೋ ಒಂದು, ಮತ್ತು ಒಡೆಯರ್ ಮಹಾರಾಜರದ್ದು, ಮತ್ತು ಚಾಮುಂಡೇಶ್ವರಿ ಅಮ್ಮನವರಿರೋ ಒಂದು ಒಂದು ಇದು ಅಂತಲೇ ಹೇಳ್ಬೋದು, ಪವಿತ್ರವಾಗಿರೋ ಒಂದು ಸ್ಥಳ ಮೈಸೂರು ಅಂತಲೇ ಹೇಳ್ತೀನಿ. ಇಲ್ಲಿ ಬೆಂಗಳೂರು ಫೇಮಸ್ ಇರೋದು ಕರಗೋತ್ಸವ, ದ್ರೌಪದಮ್ಮನ ಕರಗೋತ್ಸವ, ಮತ್ತು ಏನದು ನಾಡಪ್ರಭು ಕೆಂಪೇಗೌಡರು, ಅದ್ರ ಜೊತೆಗೆ ಇಲ್ಲಿ ಅಣ್ಣಮ್ಮ ದೇವಿ ತುಂಬ ಫೇಮಸ್ಸು ಅದೆಲ್ಲನೂ. ಆಮೇಲೆ ಬಸವನಗುಡಿ ಕಡಲೆಕಾಯಿ ಪರಿಷೆ ಜಾತ್ರೆಗಳು ಇದೆಲ್ಲನೂ ಬೆಂಗಳೂರಲ್ಲಿ ತುಂಬ ಫೇಮಸ್ ಇದೆ. ಕೆಲವೊಂದು ಅಂದರೆ ತುಂಬ ವಿಷಯಕ್ಕೆ ಬೆಂಗಳೂರನ್ನ ನಾನು ತುಂಬ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲ ಥರ ಜನ ಬಂದು ವಾಸ ಮಾಡ್ತಾರೆ. ಮತ್ತು ಪ್ರತಿಯೊಂದು ಊಟ ತಿಂಡಿ ಪ್ರತಿಯೊಂದು ಎಲ್ಲ ಥರ ವೆರೈಟಿನೂ ಫುಡ್ ಸಿಗುತ್ತೆ ಇಲ್ಲಿ. ಇವಾಗ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಬೇಕು ಅಂದರೂ ಸಿಗುತ್ತೆ, ಪಂಜಾಬಿ ಬೇಕು ಅಂದರೂ ಸಿಗುತ್ತೆ. ಆ ಥರ ಎಲ್ಲ ಇರೋದ್ರಿಂದ ಮೆಟ್ರೋಪಾಲಿಟನ್ ಸಿಟಿ ಅಲ್ವಾ, ಸಿಲಿಕಾನ್ ಸಿಟಿ. ಸೊ ಹಾಗಾಗಿನೇ ಪ್ರತಿಯೊಬ್ಬರು ಎಲ್ಲಿ ಹೊರಗಡೆಯಿಂದ ಬಂದವ್ರಿಗೆಲ್ಲನೂ ಇಲ್ಲಿ ಒಂದು ನೆಲೆ, ಒಂದು ಕೆಲಸ, ಒಂದು ಜಾಬ್ ಅಂತ ಕೂಡ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಹಾಗೆಯೇ ಅಂದರೆ ಹಾಡು ಹಾಕ್ಕೊಂಡು ಹೋಗ್ತಾಯಿದ್ವಿ. ಟ್ರಂಪೆಟ್ ಬರುತ್ತಲ್ವ, ಟ್ರಂಪೆಟ್ ಒಂದು ಎಫ್ ಎಮ್ಮಲ್ಲಿ ಇದು ಬರ್ತಾಯಿತ್ತು, ಸೌಂಡ್ ಬರ್ತಾಯಿತ್ತು, ಟ್ರಂಪೆಟ್ ಸಾಂಗ್ ಬರ್ತಾಯಿತ್ತು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಅಂತ. ಇವಾಗ ಇದು ರಿಸೆಪ್ಷನಲ್ಲೆಲ್ಲ ಟ್ರಂಪೆಟ್ದು ಒಂದು ಮೆಲೋಡಿಯಸ್ ಆಗಿ ಸಾ ಒಂದು ಮ್ಯೂಸಿಕ್ ಹಾಕಿರ್ತಾರೆ ನೋಡಿ, ಸುಮ್ಮನೆ ಮ್ಯೂಸಿಕ್ ಹಾಕಿರ್ತಾರೆ ಟ್ರಂಪೆಟ್ದು. ಒಳ್ಳೆ ಸಾಂಗ್ಸ್ ಎಲ್ಲ ಅದರಲ್ಲಿ ಮ್ಯೂಸಿಕ್ ಬರ್ತಾ ಇರುತ್ತೆ, ತುಂಬ ಮೆಲೋಡಿಯಸ್ ಆಗಿತ್ತು. ಆ ಥರ ನಾವು ಕೇಳಿಕೊಂಡು ಆರಾಮ್ಸೆ ನಾವು ಛತ್ರಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಹೋದ ತಕ್ಷಣವೇ ನಮಗೆ ಅಲ್ಲಿ ಫಸ್ಟು ಟಿಫಿನ್ ಕೊಟ್ಟರು, ಕೇಸರಿ ಬಾತು, ಉಪ್ಪಿಟ್ಟು ಮತ್ತು ಫಿಲ್ಟ್ರ್ ಕಾಫಿ ಮತ್ತು ಇನ್ನೊಂದೇನೋ ಸ್ವೀಟ್ ಕೊಟ್ಟರು. ನನಗೆ ಅಷ್ಟೊಂದು ಅಂದರೆ ಸ್ವೀಟು ಕೆಲವೊಂದು ಸಾರಿ ತಿನ್ನೋಕೆ ಇಷ್ಟ ಆಗುತ್ತೆ, ಕೆಲವೊಂದು ಸಾರಿ ತಿಂತೀನಿ ಅಂತಲೇ ಹೇಳ್ತೀನಿ. ಕೇಸರಿ ಬಾತ್ ನನಗೆ ತುಂಬ ಇಷ್ಟ ಆಯಿತು. ಎರಡು ಸಾರಿ ಬಡಿಸ್ಕೊಂಡು ನಾನು ಊಟ ಮಾಡಿದೆ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ಈ ಫಂಕ್ಷನ್ ಆಗಿರೋದನ್ನು ನಾನು ಯಾವುದೂ ಇದರಲ್ಲಿ ಶೇರ್ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಬೇಡ ಅಂದ್ಬಿಟ್ಟು ನಾವು ಬರೀ ಜರ್ನಿ ಮಾಡಿರೋದು, ನಮ್ಮದು ಏನು ಜರ್ನಿ ಇದೆ ಅದನ್ನು ಮಾತ್ರ ನಾನು ಶೇರ್ ಮಾಡಿದ್ದೀನಿ. ಅಲ್ಲಿ ಒಂದು ಛತ್ರದಲ್ಲಾಗಲಿ ವರ ವಧು ಮತ್ತು ಫ್ಯಾಮಿಲಿ ಮೆಂಬರ್ಸ್ದು ಯಾರ್ದು ನಾನು ಶೇರ್ ಮಾಡೋದು ಬೇಡ ಅಂದ್ಬಿಟ್ಟು ಸಿಂಪಲಾಗಿ ಇಷ್ಟೇ ಒಂದು ಸ್ಮಾಲ್ ಆಗಿರೋ, ತುಂಬ ಲೆಂದಿನೂ ಅಲ್ಲ, ಟ್ವೆಲ್ವ್ ಮಿನಿಟ್ಸ್ದು ಒಂದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಟ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಮದುವೆ ಏನಾದರೂ ಫಂಕ್ಷನ್ ಮನೆಯಲ್ಲಿದೆ ಅಂದರೆ ನಮಗೆ ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಬುಧವಾರ ನಾವು ಅಂದರೆ ಬುಧವಾರದ ದಿವಸ ಒಂದು ಅರಿಶಿಣ ಕಾರ್ಯಕ್ರಮ, ಹಳದಿ ಶಾಸ್ತ್ರ ಅಂತ ಹೇಳ್ತಾರೆ. ಹಳದಿ ಶಾಸ್ತ್ರ ಅನ್ನಲ್ಲ ಅದಕ್ಕೆ, ಅರಿಶಿಣ ಅರಿಶಿಣ ಶಾಸ್ತ್ರ ಅಂತಾರೆ, ದೇವತಾ ಕಾರ್ಯ ಅಂತಾರೆ. ಹಲ್ದಿ ರಸಮ್ ಅನ್ನೋದು, ಹಲ್ದಿ ರಸ್ಮ್ ಅನ್ನೋದು ನಾರ್ತ್ ಇಂಡಿಯನ್ಸು ಹಲ್ದಿ ರಸ್ಮ್ ಅಂತ ಹೇಳ್ತಾರೆ. ಹಳದಿ ಅನ್ನೋದು ಅಲ್ಲ, ನಾವು ಹೇಳೋದಲ್ಲ, ನಾವು ಅರಿಶಿಣ ಶಾಸ್ತ್ರ ಅಂತ ನಾವು ಕನ್ನಡದವರು ಹೇಳಬೇಕು ಅಂತ ನಾನು ಹೇಳ್ತೀನಿ. ಇದರಲ್ಲಿ ಬುಧವಾರ ದಿವಸ ದೇವತಾ ಕಾರ್ಯಕ್ಕೆ ಹೋಗಿದ್ವಿ ಅವ್ರ ಮನೆಗೆ, ಹುಡುಗನ ಮನೆಗೆ. ಅದ್ರ ಜೊತೆಗೆ ಗುರುವಾರದ ದಿವಸ ವರಪೂಜೆ ಛತ್ರದಲ್ಲಿ, ಮತ್ತು ಶುಕ್ರವಾರ ದಿವಸ ಮಾಂಗಲ್ಯ ಧಾರಣೆ ಮುಹೂರ್ತ, ಆಮೇಲೆ ಏನು ಅರ್ಶಿಣ ನೀರು ಅದೆಲ್ಲ ನಾಂದಿ ಪೂಜೆ ಅಂತೆಲ್ಲ ಹೇಳ್ತಾರಲ್ವ, ಅದೆಲ್ಲ ಇತ್ತು. ಸೊ ಹೀಗೆ ಬುಧವಾರ, ಗುರುವಾರ, ಶುಕ್ರವಾರ ಕಂಟಿನ್ಯೂಸ್ ಆಗಿ ನಮಗೆ ಓಡಾಟ, ಓಡಾಡೋದು ಹೀಗೆಲ್ಲ ಇತ್ತು. ಅದ್ರ ಜೊತೆಗೆ ನಮ್ಮ ಪೆಟ್ಟಿದೆ, ನಮ್ಮ ನಾಯಿ ಮರಿ ಇದೆ, ಅದನ್ನು ನೋಡ್ಕೊಳ್ಳೋದು, ಅದನ್ನು ಬಿಟ್ಬಿಟ್ಟೆ ನಾವು ಓಡಾಡ್ತಾ ಇದ್ವಿ. ಬುಧವಾರ ದಿವಸ ಮಾತ್ರ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ವಿ. ಅವಳಿಗೆ ಪ್ಲೇಸ್ ಚೇಂಜ್ ಆಗಿದ್ದಕ್ಕೆ ಊಟ ಬಿಟ್ಟಿದ್ದ ಕಾರಣ ಮತ್ತು ನಾವು ಗುರುವಾರ ಶುಕ್ರ ಶುಕ್ರವಾರ ನಾವು ಅವಳನ್ನ ಎಲ್ಲೂ ಹೊರಗೆ ಕರ್ಕೊಂಡು ಹೋಗಲಿಲ್ಲ. ಫುಡ್ ಕೊಟ್ಬಿಟ್ಟು ಅವಳಿಗೆ ಮತ್ತು ಸುಸು ಪಾಟಿ ವಾಶ್ರೂಮ್ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಫುಡ್ ಕೊಟ್ಟು ಮನೆಯಲ್ಲೇ ಅವಳನ್ನ ನಾವು ಕೂರಿಸ್ಬಿಟ್ಟು ನಾವು ಓಡಾಡ್ತಾ ಇದ್ವಿ ಅಂತಲೇ ಹೇಳ್ತೀನಿ. ಅಂದರೆ ಬೆಳಗ್ಗೆ ಬಿಟ್ಟರೆ ಸಾಯಂಕಾಲ ಆ ಥರ ಮನೆಗೆ ಹೋದ್ವಿ. ಮತ್ತು ಸಾಯಂಕಾಲ ಬಿಟ್ಟಾಗ ಐದೂವರೆಗೆ ಮನೆ ಬಿಟ್ಟು ಮತ್ತು ರಾತ್ರಿ ಒಂಬತ್ತುವರೆಗೆ ನಾವು ಗುರುವಾರದ ದಿವಸ ನಾವು ಮನೆಗೆ ಹೋದ್ವಿ ಅಂತ. ಈ ಥರ ಎಲ್ಲ ಪರವಾಗಿಲ್ಲ, ಅದಕ್ಕೆ ಫುಡ್ಡು ಇಟ್ಟರೆ ತಿಂದ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಆಮೇಲೆ ನಮ್ಮ ಮನೆಗೂ ಹತ್ತಿರ ಛತ್ರ ಇರೋದ್ರಿಂದ, ಅಂದರೆ eight eight to nine kilometres ಆಗುತ್ತೆ ಛತ್ರ ಬಂದು. ಸೊ ಏನೂ ಪರವಾಗಿಲ್ಲ, ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿದೆ ನಮ್ಮ ನಾಯಿ ಮರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅನಿಮಲ್ಸ್ಗೆ ಹಗಲೆಲ್ಲ ಪ್ಲೇಸ್ ಚೇಂಜ್ ಮಾಡೋದು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡಿಸೋದಾದಾಗ ಅದಕ್ಕೇನಾಗುತ್ತೆ, ತುಂಬಾ ಅದಕ್ಕೆ ಒಂಥರ ಮೈಂಡ್ ಅಪ್ಸೆಟ್ ಆಗುತ್ತೆ, ಡಲ್ ಆಗಿಬಿಡುತ್ತೆ, ಊಟ ಬಿಟ್ಬಿಡುತ್ತೆ. ಏನಕ್ಕೆ ಈಗ ನೋಡಿ ಎಷ್ಟೋ ಜನರಿಗೆ ಜರ್ನಿ ಮಾಡೋದು ಇಷ್ಟ ಇರಲ್ಲ. ಅಂದರೆ ನಾವೇ ಮನುಷ್ಯರಿಗೆ ಕೆಲವರಿಗೆ ಟ್ರಾವೆಲ್ ಮಾಡಬೇಕು, ಹೊರಗಡೆ ಎಲ್ಲ ಓಡಾಡಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ಹೋಟ್ಲುಗಳಲ್ಲಿ ಒಂದು ಟೇಸ್ಟ್ ಊಟನ ನೋಡಬೇಕು, ಫುಡ್ ಟೇಸ್ಟ್ ಮಾಡಬೇಕು, ಫುಡಿ ಆಗಿರ್ತಾರೆ, ಜರ್ನಿ ಮಾಡೋಕ್ಕೆ ಇಷ್ಟಪಡ್ತಾರೆ, ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಆದರೆ ಅನಿಮಲ್ಸು ಆ ಥರ ಅಲ್ಲ. ಮನುಷ್ಯರಲ್ಲೂ ತುಂಬ ಜನಕ್ಕೆ ಟ್ರಾವೆಲ್ ಅಂದರೆ ಇಷ್ಟ ಆಗಲ್ಲ. ಇಲ್ಲಪ್ಪ ನನಗೆ ಇಷ್ಟ ಆಗಲ್ಲ, ವಾಮಿಟ್ ಬರುತ್ತೆ, ನನಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ, ನನಗೆ ಹೊರಗಡೆ ಜಾಸ್ತಿ ಟ್ರಾವೆಲ್ ಮಾಡೋಕ್ಕೆ ಇಷ್ಟ ಆಗಲ್ಲ ಅಂತ ಕೆಲವೊಬ್ರಿಗೆ ಮನೆಯಲ್ಲೇ ಇರೋಕ್ಕೆ ಇಷ್ಟ ಆಗುತ್ತೆ. ಮನೆಯಲ್ಲೇ ಅಂದರೆ ಊರಲ್ಲೇ ಇರೋ ಯಾವುದಾದ್ರೂ ಲೋಕಲ್ ಪ್ಲೇಸ್ಗೆ ಓಡಾಡೋದು, ಟೆಂಪಲ್ಗೆ ಮತ್ತು ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಮಾತ್ರ ಇಷ್ಟಪಡ್ತಾರೆ. ಅವ್ರ ಊರು ಅವರಿರೋ ಊರು ಬಿಟ್ಟು ಬೇರೆ ಊರಿಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ಕೆಲವೊಬ್ಬರು ಸ್ವಭಾವ, ನೇಚರ್ ಇರುತ್ತೆ. ಬಟ್ ನಾನಂದರೆ ನನಗೆ ಟ್ರಾವೆಲ್ ಮಾಡೋಕ್ಕಿಷ್ಟ, ಮತ್ತು ಬೇರೆ ಬೇರೆ ಫುಡ್ಡು ಟೇಸ್ಟ್ ಮಾಡೋಕ್ಕಿಷ್ಟ, ವೆಜಿಟೇರಿಯನ್ನು ಅದೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಮಾತಾಡಿಕೊಂಡು ಮತ್ತು ಟ್ರಂಪೆಟ್ ಸಾಂಗ್ನ ಕೇಳಿಕೊಂಡು ಖುಷಿಯಾಗಿ ಹ್ಯಾಪಿಯಾಗಿ ನಾವಿಬ್ಬರು ಹೊರಡ್ತಾ ಇದ್ವಿ ಅಂತಲೇ ಹೇಳ್ತೀನಿ. ತುಂಬ ಖುಷಿ ಅನಿಸುತ್ತೆ ಒಂದು ಫ್ಯಾಮಿಲಿನಲ್ಲಿ ಫಂಕ್ಷನ್ ಇದ್ದಾಗ ನಮಗೆಲ್ಲನೂ. ನಾನು ಅವರು ಲೊ ಇದು ಲೊಕೇಶನ್ ಹೇಳು ಅಂತ ಇದ್ದರು, ಲೊಕೇಶನ್ ಆನ್ ಮಾಡಿಟ್ಟಿದ್ರು, ಈ ಥರ ಹೋಗಿ ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಸಾಂಗ್ ಕೇಳಿಕೊಂಡು ತುಂಬ ಖುಷಿ ಆಗ್ತಾಯಿತ್ತು, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಕೇಳಿಕೊಂಡು. ಹಾಗೆಯೇ ನಾವು ಒಂದು ಖುಷಿ ಮೂಡಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಈ ವ್ಲಾಗ್ ವಾಯ್ಸ್ ಓವರಿಂಗ್ನ ನಾನು ಫ್ರೈಡೇ ಶುಕ್ರವಾರ ದಿವಸ ಈವ್ನಿಂಗ್ ಇವಾಗ ಮಾಡ್ತಾ ಇದ್ದೀನಿ. ಇದನ್ನು ನಾನು ಇವತ್ತು ಶುಕ್ರವಾರ ಸಾಯಂಕಾಲನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ಪ್ರೀತಿ ನನ್ನ ಚಾನಲ್ಗೂ ಕೊಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಇನ್ನು ಬರೋ ಒಂದು ಹಬ್ಬ ಅಂದರೆ ಶ್ರೀಕೃಷ್ಣ ಪರಮಾತ್ಮನ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಅಷ್ಟಮಿ ಬರುತ್ತೆ. ಸೊ ಅದಕ್ಕಾಗಿ ಮುಂಚೆನೇ ಅಂದರೆ ಅಡ್ವಾನ್ಸ್ ನಾನು ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮ ಜನ್ಮಾಷ್ಟಮಿಯ ಒಂದು ಶುಭಾಶಯಗಳನ್ನ ಕೂಡ ನಾನು ಹೇಳ್ತೀನಿ. ಎಲ್ಲರೂ ಶ್ರೀಕೃಷ್ಣನಿಗೆ ಇಷ್ಟವಾಗಿರೋ ಅವಲಕ್ಕಿ ಮಾಡಿ, ಅವಲಕ್ಕಿನಲ್ಲಿ ವೆರೈಟೀಸ್ ಅವಲಕ್ಕಿ, ಸ್ವೀಟ್ ಅವಲಕ್ಕಿ, ಖಾರ ಅವಲಕ್ಕಿ ಮಾಡಿ, ಅದರ ಜೊತೆಗೆ ಬೇಸನ್ ಲಡ್ಡು ಮಾಡೋರಿದ್ದರೆ ಮಾಡಿ, ಬೆಣ್ಣೆ, ಮೊಸರು ಎಲ್ಲ ಕೃಷ್ಣನಿಗೆ ನೈವೇದ್ಯಕ್ಕಿಟ್ಟು ಒಂದೇ ಒಂದು ತುಳಸಿ ದಳ ಇಟ್ಟರೂ ಸಾಕು, ಶ್ರೀಕೃಷ್ಣ ಪರಮಾತ್ಮ ಪ್ರಸನ್ನರಾಗಿ ಸದಾ ನಿಮ್ಮ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲೂ ಶ್ರೀಕೃಷ್ಣನ ವಿಗ್ರಹ ಇದೆ. ಸೊ ನಾನು ತುಂಬ ಸ್ವಲ್ಪ ಸಿಂಪಲ್ಲಾಗಿ ಆಡಂಬರ ಇಲ್ಲದ ಪೂಜೆ ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಿ. Thank you.